ಇಲ್ಲ ಅಂತಂದ್ರೆ ಬೆಂಗಳೂರಿನಲ್ಲಿ, ಡೆಲ್ಲಿನಲ್ಲಿ ಯಾವ ರೀತಿ ಆಕ್ಸಿಜನ್ ಪಾಯಿಂಟ್ಸ್ ಇದಾವೋ ನಿಮಗೂ ಅದೇ ಆಕ್ಸಿಜನ್ ಪಾಯಿಂಟ್ಸ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಈ ಹೋರಾಟದ ಮೂಲಕ ಸರ್ಕಾರಕ್ಕೆ ಸಂದೇಶ ಕೊಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೆ ಬೆಂಗಳೂರು ಗ್ರಾಮಾಂತರ ಆಗಲಿ, ಬೆಂಗಳೂರು ಅರ್ಬನ್, ಈ ಎರಡು ಡಿಸ್ಟಿಕ್ಗಳನ್ನ ಇನ್ನ ನೀವು ಭೂ ಸ್ವಾಧೀನ ಮಾಡಿಕೊಳ್ಳೋದನ್ನ ನಿಲ್ಲಿಸಿ, ನಿಲ್ಲಿಸಿ, ನಿಲ್ಲಿಸಿ ಅಂತ. ಸ್ವಾಧೀನದ ಬಗ್ಗೆ ಒಂದು ವಿರಾಟ್ ವಿರಾಟ್ ವಿರಾಟ ರೂಪದಲ್ಲಿ ದೊಡ್ಡ ಮಟ್ಟದಲ್ಲಿ ಎಲ್ಲ ರೈತರು ಸೇರಿ ಭೂ ಸ್ವಾಧೀನವನ್ನ ವಿರೋಧಿ ಮಾಡ್ತಕ್ಕಂತ ಒಂದು ವಿರೋಧಿ ಹೋರಾಟ ಸಭೆಯನ್ನ ಮಾಡ್ತಾ ಇದ್ದೇವೆ. ಈ ಸಭೆಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸಂಸದರು ಅವರು ಬರ್ತಾ ಇದ್ದಾರೆ. ಹಾಗೇನೆ ಅವ್ರ ಜೊತೆಯಲ್ಲಿ ತಾಲೂಕ್ ಶಾಸಕರಾದ ಬಿ ಶಿವಣ್ಣನವರು ಆ ಹೋರಾಟದ ಸಭೆಯಲ್ಲಿರ್ತಾರೆ. ಹಾಗೇನೆ ಗೋಪಿನಾಥ್ ರೆಡ್ಡಿ ಅವರು ಎಂ ಎಲ್ ಸಿ ಅವರು ಸಹ ಈ ಸಭೆಯಲ್ಲಿರ್ತಾರೆ. ಡಿ ಕೆ ಸುರೇಶ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ನಾರಾಯಣ ಸ್ವಾಮಿ ಅವರು ಮಂತ್ರಿಗಳು, ಹಾಗೇನೆ ಡಾಕ್ಟರ್ ಯಲ್ಲಪ್ಪ ರೆಡ್ಡಿ ಪರಿಸರವಾದಿಗಳು ಅವರು ಇರ್ತಾರೆ. ಆನೇಕಲ್ ತಾಲೂಕಿನಲ್ಲಿ ಈಗಾಗಲೇ ನಾಲ್ಕು ಐದು ಹಬ್ಬಗಳಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಮಾಡಿದ್ದಾರೆ, ಐದು ಹಬ್ಬಗಳಲ್ಲಿ ಹೌಸಿಂಗ್ ಬೋರ್ಡ್ ಮಾಡಿದ್ದಾರೆ. ಒಟ್ಟಾರೆ ಒಂದು ಅರ್ಧದಷ್ಟು ಜಮೀನು ಈಗಾಗಲೇ ರೈತರಿಂದ ತೆಗೆದುಕೊಂಡು ಬೇರೆ ಬೇರೆ ಇದಕ್ಕೆಲ್ಲ ಉಪಯೋಗಿಸ್ಕೊಂಡ್ಬಿಟ್ಟಿದ್ದಾರೆ. ಇನ್ನಿರೋದು ಅಲ್ಪ ಸ್ವಲ್ಪ ಜಮೀನು ರೈತರಿಗೆ, ಅದನ್ನು ಈಗ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಎರಡು ಮೂರು ಕಾರಣಗಳಿಗೆ ನಾವು ಪ್ರಬಲವಾಗಿ ವಿರೋಧ ಮಾಡ್ತಾ ಇದ್ದೇವೆ. ಒಂದು, ಅಂತರ್ಜಲದ ಕುಸಿತ ಆಗಿದೆ, ಎನ್ವಿರಾನ್ಮೆಂಟಲ್ ಪ್ರಾಬ್ಲಮ್ ಇದೆ, ಕಸ ವಿಲೇವಾರಿ ಆಗ್ತಾ ಇಲ್ಲ, ಈ ತ್ಯಾಜ್ಯ ಎಲೆಕ್ಟ್ರಾನಿಕ್ ಸಿಟಿದು ಇಡೀ ವರ್ಲ್ಡ್ ಅಲ್ಲೇ ಬೆಂಗಳೂರು ಎಲೆಕ್ಟ್ರಾನಿಕ್ಸ್ ವೇಸ್ಟೇಜ್ ನ ಮ್ಯಾನೇಜ್ ಮಾಡೋದ್ರಲ್ಲಿ ತುಂಬಾ ಕ್ಲಿಷ್ಟಕರವಾದ ಪರಿಸ್ಥಿತಿನಲ್ಲಿರೋದು ಈ ವೇಸ್ಟ್ ಎಲೆಕ್ಟ್ರಾನಿಕ್ ಸಿಟಿದು. ಹೀಗೆ ಗಾರ್ಬೇಜ್ ಸಿಟಿ ಆಗ್ಬಿಟ್ಟಿದೆ. ಎಲೆಕ್ಟ್ರಾನಿಕ್ ಸಿಟಿ ಹೋಗ್ಬಿಟ್ಟು ಈ ಸಿಟಿ ಹೋಗಿ ಗಾರ್ಬೇಜ್ ಸಿಟಿ ಆಗಿದೆ. ಉದಾಹರಣೆಗೆ ಪೀಣ್ಯ, ಪೀಣ್ಯ ಈಗ ಮಧ್ಯಭಾಗದಲ್ಲಿ ಬಂದ್ಬಿಟ್ಟಿದೆ. ಅದನ್ನ ಔಟ್ಸ್ಕರ್ಟ್ಗೆ ಶಿಫ್ಟ್ ಮಾಡಬೇಕು ಅಂತ ಸರ್ಕಾರ ಈಗಾಗಲೇ ಚಿಂತನೆ ನಡೀತಾ ಇದೆ. ಆನೇಕಲ್ ತಾಲೂಕಿನಲ್ಲೂ ಅಷ್ಟೇ, ಈಗಾಗಲೇ ಕೈಗಾರಿಕೆಗಳೆಲ್ಲ ಸೇರ್ಕೊಂಡು ಮಧ್ಯಕ್ಕೆ ಬಂದ್ಬಿಟ್ಟಿದ್ದಾವೆ. ಈಗಾಗಲೇ air quality of India index ಮೇಲಕ್ಕೆ ಹೋಗಿದೆ. ಹೋದ ವರ್ಷ ಟೆಂಪರೇಚರ್ ನಲವತ್ತ್ ಮೂರು ಡಿಗ್ರಿ ಸೆಲ್ಸಿಯಸ್ ನಾವು ಬೆಂಗಳೂರಿನಲ್ಲಿ ನೋಡಿದೀವಿ ಈಗಾಗಲೇ. ಅದು ಇನ್ನೂ ಈ ವರ್ಷ ಜಾಸ್ತಿ ಆಗೋ ಪರಿಸ್ಥಿತಿನೇ ಜಾಸ್ತಿ ಇದೆ. ಈ ಎಲ್ಲ ಕಾರಣಗಳಿಂದ ನಾವು ಈ ಸ್ವಾಧೀನವನ್ನ ಮಾಡ್ಕೋಬೇಡಿ, ರೈತರನ್ನ ರೈತರಾಗಿ ಬದುಕೋದಿಕ್ ಬಿಡಿ. ಇಡೀ ಬೆಂಗಳೂರಿಗೆ ಇವತ್ತು ಅರ್ಧದಷ್ಟು ಭಾಗಕ್ಕೆ ಆನೇಕಲ್ ತಾಲೂಕಿನಿಂದ ತರಕಾರಿ, ಹಣ್ಣು, ಹೂವು ಇವೆಲ್ಲವೂ ಸಪ್ಲೈ ಆಗ್ತಾ ಇದೆ. ಮಡಿವಾಳದ ಮಾರ್ಕೆಟು, Krishnarajendra market, K R market, ಇದರಲ್ಲಿ ಆನೇಕಲ್ ಭಾಗಕ್ಕೆ ಹೆಚ್ಚು ಕೊಡುಗೆ ಈಗಲೂ ಅದು ಸಾವಯವ ಕೃಷಿಕರು ಜಾಸ್ತಿ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಬೆಳೆದು ಇಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಸ ಪ್ರಬಲವಾದ ವಿರೋಧವನ್ನ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಡ್ತಾ ಇದ್ದೇವೆ. ಸುಮಾರು
ಇಪ್ಪತ್ತೈದನೇ ತಾರೀಕು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ನಡೆಯಲಿದೆ. ಧನ್ಯವಾದಗಳು.
ಭೂ ಸ್ವಾಧೀನ ಕೈಬಿಡಿ ಅಂತ ಹೇಳ್ಬಿಟ್ಟು ನಮ್ಮ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಕೈಗಾರಿಕಾ ಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ, ದಯವಿಟ್ಟು ಇದನ್ನು ಕೈಬಿಡಿ, ಆನೇಕಲ್ನಲ್ಲಿ ಸಾಕು ಇನ್ ಇಂಡಸ್ಟ್ರೀಸು, ವಾತಾವರಣ ಕಲುಷಿತಗೊಳಿಸಬೇಡಿ ಸಾಕು ಅಂತ ಹೇಳ್ಬಿಟ್ಟು ಈಗಾಗಲೇ ಪತ್ರ ಬರೆದಿದ್ದಾರೆ. ಆ ಪತ್ರಕ್ಕೆ ಬೆಲೆ ಕೊಟ್ಟು ದಯವಿಟ್ಟು ಕರ್ನಾಟಕ ಸರ್ಕಾರ ಈ ಭೂ ಸ್ವಾಧೀನವನ್ನ ಕೈ ಬಿಡಬೇಕು ಅಂತ ಒತ್ತಾಯ ಮಾಡ್ತೇವೆ.
ಪಡ್ತಾ ಇದ್ದಾರೆ. ಅದರಿಂದ ಈ ಹೋರಾಟಕ್ಕೆ ಮಾಧ್ಯಮದವರು ನಮಗೆ ಬೆಂಬಲವನ್ನು ಸೂಚಿಸಬೇಕೆಂದು ಹಾಗೂ ನಾಲ್ಕನೇ ತಾರೀಕು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಸ್ ವಿ ಪಿ ಕಾಲೇಜು ಮೈದಾನದಲ್ಲಿ ನಮ್ಮ ಹೋರಾಟಕ್ಕೆ ನಮ್ಮ ತಾಲೂಕಿನಾದ್ಯಂತ ರೈತರು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ, ಒದಗಿ ಒದಗಿಸ್ತಾ ಇದ್ದೀವಿ. ಸುಮಾರು ನರ್ಸರಿಗಳಿದೆ, ತೋಟಗಾರಿಕೆ ಎರಡು ಬೆಳೆಗಳು ಬೆಳೀತಾ ಇದ್ದೀವಿ, ಫಲವತ್ತಾದ ಭೂಮಿ ಇದೆ. ಇಂಥ ಒಂದು
ಸರ್ ಸರ್ ಸಮಾವೇಶದ ಬಗ್ಗೆ ಮಾತಾಡಿ.
ಸ ನಾವು ಸುಮಾರು ನಮ್ಮ ತಾಲೂಕಿನಲ್ಲಿ ಒಂದು ಐದರಿಂದ ಆರು ಸಾವಿರ ಜನ ನಮ್ಮ ತಾಲೂಕಿನಲ್ಲಿ ಈ ಸಮಾವೇಶ ಸಮಾವೇಶವನ್ನ ಭಾಗವಹಿಸ್ತಾ ಇದ್ದಾರೆ.
ಎಷ್ಟು ಜನ ನಿಮ್ ಜೊತೆ ಇರ್ತಾರೆ ಆ ಸಮಾವೇಶದಲ್ಲಿ? ಮೇನ್ ಲೀಡರ್ ಯಾರು?
ನಾನೊಬ್ಬ ಸಮಾಜ ಸೇವಕ. ಆದರೆ ನಾನು ರೈತ ಕುಟುಂಬದಿಂದ ಹುಟ್ಟಿ ಬೆಳೆದು, ತಾತ ಕಾಲದಿಂದ ನಾನು ರೈತಾಪಿ ವರ್ಗದಿಂದ ಬೆಳೆದು, ಎಲ್ಲ ಬೆಳೆಗಳನ್ನು ಬೆಳೆದು ಇವತ್ತೊಂದು ಇಂಡಸ್ಟ್ರಿ ನಡೆಸುವ ಮಟ್ಟಕ್ಕೆ ಬಂದು ನಾನು ಇವತ್ತು ಎಲ್ರಿಗೂ ಉದ್ಯೋಗ ಕೊಟ್ಟು ನನ್ನ ಕಡೆಯಿಂದ ಮಾಡ್ತಾ ಇದ್ದೀನಿ. ಆದ್ರೆ ನಾನು ನನ್ನದೇ ಆದ ನನ್ನ ಸ್ವಂತ ಜಮೀನಿನ ಜಮೀನು ಕೃಷಿ ಜಮೀನುಗಳನ್ನು ಇವತ್ತು ಒಳಸ್ಕೊ ಒಳಪಡಿಸಿಕೊಂಡು ಇದನ್ನ ಬೇರೆ ಮಾಧ್ಯಮದ ಮುಖಾಂತರ, ಅಂದ್ರೆ ಬ್ರೋಕರ್ ಮುಖಾಂತರ ಇದನ್ನ ಮಾರಬೇಕೆಂದು ಉದ್ದೇಶದಿಂದ ಬರ್ತಾ ಇದ್ದಾರೆ ಹೊರತು ಇವರು ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ಯಾರು ಬರ್ತಾ ಇಲ್ಲ. ಇದು ಫಲವತ್ತಾದ ಭೂಮಿ, ಒಳ್ಳೆ ರೇಟ್ ಇದೆ, ಇಲ್ಲಿ ಕೋಟ್ಯಾಂತರ ರೂಪಾಯಿ ನಮಗ್ ಜೋಬಿಗೆ ಸಿಗುತ್ತೆ ಅಂದ್ಬಿಟ್ಟು ಉದ್ದೇಶದಿಂದ ಇವತ್ತು ಎಲ್ಲ ಪಡೆದುಕೊಳ್ಬೇಕಂದ್ಬಿಟ್ಟು ಆಗ್ಲೇ ಯಾರದೇ ಅಭಿಪ್ರಾಯಗಳು ಪಡೆದಿಲ್ಲ, ಯಾವುದೇ ಪಂಚಾಯತಿ ಲೆವೆಲ್ ಲೆವೆಲ್ ಅಲ್ಲಿ ಮಾಡಿಲ್ಲ, ತಾಲೂಕು ಮಟ್ಟದಲ್ಲಿ ಕೇಳಿಲ್ಲ, ಡಿ ಸಿ ಡಿ ಸಿ ಸಾಹೇಬ್ರವ್ರಿಗೂ ನಾನು ಯಾವುದೇ ಇಲಾಖೆಗಳಿಂದಲೂ ಇವರು ಅನುಮತಿ ಪಡೆದಿದ್ದಾರೆ. ಕಾನೂನು ಉಲ್ಲಂಘಿಸಿ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಗೆಜೆಟ್ ಪಾಸ್ ಮಾಡಿದಾಗ ಒಂದು ಕೆಲವೊಂದು ಅಂಶಗಳನ್ನು ಪರಿಗಣನೆ ತಗೊಳ್ಬೇಕಾಗಿತ್ತು, ಅವರು ಅದನ್ನು ತಿರಸ್ಕಾರ ಮಾಡಿ ಉಚ್ಚ ನ್ಯಾಯಾಲಯದಲ್ಲಿ ತೀರ್ಪು ಕೊಟ್ಟಿದ್ದಾರೆ. ರೈತರ ಪಡಿಬೇಕಾದ್ರೆ ಇದೇ ಮಾರ್ಗಸೂಚಿನ ಅನುಸ ಅನುಸರಿಸಬೇಕಂದ್ಬಿಟ್ಟು ಉಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಅದನ್ನು ತಿರಸ್ಕರಿಸಿ ಇವತ್ತು ಭೂ ಸ್ವಾಧೀನ ಪ್ರಕ್ರಿಯೆ ಆನೇಕಲ್ ತಾಲೂಕಲ್ಲಿ ನಡೀತಾ ಇದೆ. ಅನ್ಯಾಯ ಮಾಡೋದ್ ಕೊಡ ಬಿಡೋದಿಲ್ಲ ಅಂತ ಹೇಳಿದ್ರು. ಅದೇ ತರ ರೀತಿ ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿ, ಹನ್ನೊಂದು ಗ್ರಾಮ ಪಂಚಾಯತಿ ಇದೆ ನಮ್ಮ ಸರ್ಜಾಪುರ ಹೋಬಳಿಯಲ್ಲಿ. ಹನ್ನೊಂದು ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರನ್ನೂ ಪಿ ಡಿ ಒ ಸಮೇತ ಎಲ್ಲರನ್ನೂ ಹೋಗಿ ಭೇಟಿ ಮಾಡಿ ಕೇಳಿದಾಗ ಅವರು ನಮಗೆ ಯಾವುದೇ ಮಾಹಿತಿ ಬಂದಿಲ್ಲ, ಯಾವುದೇ ತರದಿಲ್ಲ, ನಮಗೂ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದೇ ಕೈಗಾರಿಕಾ ಅಭಿವೃದ್ಧಿ ಬೇಕಾಗಿಲ್ಲ, ಬೇಕಾದಷ್ಟು ರೈತರಿದ್ದಾರೆ, ರೈತ ಕುಟುಂಬ ಹೈನುಗಾರಿಕೆಯಿಂದ ಹಿಡ್ಕೊಂಡು ಇವತ್ತು ತೋಟಗಾರಿಕೆ ಇದೆ, ಗ್ರೀನ್ ಹೌಸ್ ಇದೆ, ಮತ್ತೆ ಈ ವರ್ಷಕ್ಕೆ ಎರಡು ಬೆಳೆಗಳಿಂದ ಹತ್ತು ಬೆಳೆ ತೆಗಿತಾ ಇದ್ದಾರೆ ರೈತಾಪಿ ವರ್ಗರು. ಒಂದು ವರ್ಷಕ್ಕೆ ಹತ್ತು ಬೆಳೆ ರೇಷ್ಮೆ ಬೆಳೆ ತೆಗಿತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಗೌರ್ಮೆಂಟ್ಗೆ ಹೋಗ್ತಾ ಇದೆ. ಇವತ್ತು ರೇಷ್ಮೆ ಬಿತ್ತನೆ ಬೀಜ ಮಾಡ್ಬೇಕಂದ್ರೆ ಇವತ್ತು ಆನೇಕಲ್ ತಾಲೂಕೆ ಬೇಕು ಅವರಿಗೆ. ಇವತ್ತು ಹಾಪ್ಕಾಮ್ಸ್ ಇದೆ ಅಲ್ಲಿ ಬೆಂಗಳೂರಿಗೆ, ಹಾಪ್ಕಾಮ್ಸ್ಗೆ ಎಷ್ಟು ಲೋಡ್ ಬರ್ತಾ ಇದೆ, ಮಾರ್ಕೆಟ್ಗೆ ಎಷ್ಟು ಲೋಡ್ ಬರ್ತಾ ಇದೆ. ಮಡವಾಳ ಬೆಳಗ್ಗೆ ಮೂರುವರೆ ನಾಲ್ಕು ಗಂಟೆಗೆ ರೈತ.
ನಲ್ಲಿ ಏನು ಕೈಗಾರಿಕೆಗಳಿಗೋಸ್ಕರ ಭೂ ಸ್ವಾಧೀನವನ್ನ ಮಾಡ್ಕೊಳ್ತಾ ಇದ್ದೀರೋ ಅದನ್ನು ವಿರೋಧಿಸಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ಹತ್ತರಿಂದ ಹದಿನೈದು ಸಾವಿರ ಕೈಗಾರಿಕೆಗಳಿಗೋಸ್ಕರ ನೀವು ಸ್ವಾಧೀನ ಪಡಿಸ್ಕೊಂಡಿದ್ದೀರಿ. ಇನ್ನೂ ಒಂದು ಐದು ಆರು ಸಾವಿರ ಸ್ವಾಧೀನ ಪಡಿಸ್ಕೊಂಡಿರೋ ಜಮೀನು ನಿಮ್ಗೆ ಅವೈಲಬಿಲಿಟಿ ಇದೆ. ಈಗ ಏನು ಸ್ವಾಧೀನ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀರೋ ಅದು ಅವಶ್ಯಕತೆ ಇಲ್ಲ. ಮಾಡ್ಕೊಳ್ಳೋದ್ರಿಂದ ಅನಾಹುತಗಳು ಜಾಸ್ತಿ ಆಗ್ತವೆ. ಕೈಗಾರಿಕಾ ಪೊಲ್ಯೂಷನ್ಸ್, ತ್ಯಾಜ್ಯಗಳನ್ನು ಹಾಕೋದಕ್ಕೆ ಎಲ್ಲೂ ಜಾಗ ಇಲ್ಲ. ಏರ್ ಪೊಲ್ಯೂಷನ್ ಈಗಾಗಲೇ ಹಾಳಾಗಿದೆ. ರೈತರು ಈಗಾಗಲೇ ದುಡಿದು ತಿಂತಾ ಇದ್ದಾರೆ. ಸಾವಿರಾರು ಜನಕ್ಕೆ ಅವರು ಉದ್ಯೋಗನ ಕೊಟ್ಟಿದ್ದಾರೆ, ಈಗಾಗಲೇ ಕೊಟ್ಟಿದ್ದಾರೆ. ಹಾಗಾಗಲೇ ಬೆಂಗಳೂರಿಗೆ ಸುಮಾರು ಅರ್ಧ ಭಾಗಕ್ಕೆ ಅವರು ಆಹಾರವನ್ನು ಒದಗಿಸ್ತಾ ಇದ್ದಾರೆ. ಈ ರೀತಿ ಸಂತುಷ್ಟವಾಗಿರ್ತಕ್ಕಂಥ ಪ್ರದೇಶವನ್ನು ಅಸಂತುಷ್ಟಗೊಳಿಸಬೇಡಿ, ರೈತರ ಮನಸ್ಥಿತಿಯನ್ನು ಹದಗೆಡಿಸಬೇಡಿ, ಅವರನ್ನ ಬದುಕೋದಕ್ಕೆ ಬಿಡಿ, ಭೂ ಸ್ವಾಧೀನವನ್ನು ನೀವು ಕೈ ಬಿಡಿ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ